ಹಾಯ್, ಹಲೋ, ಮಾತೆರೆಗ್ ನಮಸ್ಕಾರ. ಏರ್ ಮಾತ ವಿಡಿಯೋ ತಗೊಂಡಿಲ್ಲರು ಮಾತೆರೆಗಲ welcome back to my YouTube channel ಪನೊಂದು, ಸಬ್ಸ್ಕ್ರೈಬ್ ಮನ್ಪಂದಾಗಲು ಸಬ್ಸ್ಕ್ರೈಬ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಸಪೋರ್ಟ್ ಮನ್ಪುಲೆ ಅಂತ ಪನೊಂದು. ಫ್ರೆಂಡ್ಸ್, ಯಾನ್ ಪಾತ್ರೆ ಒಂದು ಇಪ್ಪುನಾಗ ಸೌಂಡ್ ಕೇನೊಂದು ಇಪ್ಪು ದಾದ ಸೌಂಡ್ ಒಂದು. ಸೊ ಖಂಡಿತವಾದು ಸಾಲ್ತುನ ಗೊತ್ತಾಪುಂಡು ಯಾನ್ ದೇವಸ್ಥಾನಗ ಬೈದೆ. ದೇವಸ್ಥಾನ ಪಂಡ ಎಂಕನ ರಾಣಿ ಸದಾಶಿವ ದೇವರನ ಜಾತ್ರೋತ್ಸವ ಪಾದಿತ್ತು ತಾನೆ. ಆ ಒಂಜಿ ದೇವೆರ್ನ ಮೂಲ ಸಾನ್ನಿಧ್ಯ ಆಯಿನಂಚಿತ್ತಿನ ಪುತ್ತಿಲ ಪರಿವಾರ, ಪುತ್ತಿಲ ಗುತ್ತು ಪನ್ಪುನಂಚಿತ್ತಿನ ಇಲ್ಲಡ್ ದೇವೆರ್ ನೆಲೆಯಾದಿತ್ತಿರು ಫಸ್ಟಿಗೆ. ಸೊ ಅಲ್ಪ ಇನಿ 42ನೇ ವರ್ಷದ ಭಜನೋತ್ಸವದ ವಾರ್ಷಿಕೋತ್ಸವ ಆವೊಂದುಂಡು. ಅವೆಕ್ ಯಾನ್ ಬೈದೆ. ಬುಧ 5 ಗಂಟೆ ಇಲ್ಲಗೆತ್ತದು, 6 ಗಂಟೆ 1 ಗಂಟೆ ಜೆತ್ತದು, ಆಜ ಆಜರ ಎಕ್ಕಿಡೆ ಬತ್ತದೆ. ಮುಲ್ಪ ಚೂರು MC ಪುರ ಮನ್ಪರ ಇತ್ತಿನ ಅಂಚೆ ನಲ್ತಿರ್ದು ಮುಟ ಬತ್ತದೆ. ಸೊ ನಮ್ಮ ಹಿಂದೂ ಸಂಸ್ಕೃತಿ ಆದಿಪ್ಪು, ಹಿಂದೂ ಸಂಪ್ರದಾಯ ಆದಿಪ್ಪು, ಒವ್ವೇ ಒಂಜಿ ಕಾರ್ಯಕ್ರಮ ಬಾರಿ ಶೋಕುಡು ಶುರುವಾದ ಬಾರಿ ಶೋಕುಡು ಮುಗಿಪನ ಪಂಡ ದೇವೇರ್ನ ಆರಾಧನೆ ಬಾರಿ ಮುಖ್ಯ ಆದಿಪ್ಪುನು. ದೇವೇರ್ನ ಆರಾಧನೆ ಎಂಚ ಮನ್ಪೆರ್ ಕೆಂಡ ಅವು ಭಜನೆದ ಮುಖಾಂತರ ಮನ್ಪೆರ್. ದಾಯೆಗಂದ್ ಪಂಡ ಭಜನೆ ದಾಯ ಮನ್ಪೊಡು? ಭಜನೆ ನಾಮ ಏಪ ಮನ್ಪ ಅಪಗ ಆ ವಿಭಜನೆ ಆಪುಜಿಗೆ. ಒವ್ವೇ ಒಂಜಿ ಸಂಸಾರ ಆದಿಪ್ಪು, ಇಲ್ಲು ಆದಿಪ್ಪು, ಕುಟುಂಬ ಆದಿಪ್ಪು, ಅವಕ್ಕೋಸ್ಕರ ನಮ್ಮ ಭಜನೆ ಮನ್ಪೊಡು. ಭಜನೆದ ಮುಖಾಂತರ ನಮ್ಮ ಭಕ್ತಿನ, ನಮ್ಮ ಸ್ಥಿತಿಗಾನನ ದೇವರಿಗೆ ತೋಜಾವಡು ಪನ್ಪೆರ್. ಅಂಚರ್ದರ ಮುಲ್ಪ ಅರ್ಧ ಏಕವಾರ್ಷಿಕ ಭಜನೆ ಆವೊಂದುಂಡು. ಅಂಚನೆ ಅಲ್ಪ ನಾಗ ಪ್ರತಿಷ್ಠೆ ಪೂರ ಆವೊಂದುಂಡು. ಅಡೆಗೆ ಪೋಯಿ ಅಲ್ಪ ಎಂಚ ಮಾತ ವ್ಯವಸ್ಥೆ ಮಂತಿದೇರ್ ತೂಕ. ದಾಯೆಗ್ ಪಂಡ ಎಂಕ್ಲ ವ್ಯವಸ್ಥೆ ಮನ್ಪೊಡು, ಆ ಬೇಲೆಡ್ ಪಾಲನ್ ಪಡೆವೊಡು ಎಣಿಯೊಂದಿತ್ತೆ. ಅಂಡ ಬೆಂಗಳೂರು ಇತ್ತೆ, ಎಂಕ್ ಎಂಕ್ ಬರ್ರ ಆಯ್ಜಿ. ಸೊ ನಮ್ಮ ಪೋಯಿ ಬಲೆ ತೂಕ. ನಮ್ಮ ಭಜನೆ ದಾಯಿಗ ಮನ್ಪೊಡು ಪಂಡ ಒಂಜಿ ಕಡೆಟ್ ಅಂಬಿಗ ನಾ ನಿನ್ನ ನಂಬಿದೆ ಪನ್ಪುನಂಚಿತ್ತಿನ ಭಜನೆ ಬಾರಿ ಶೋಕದ ಸಾಲು ಬರ್ಪುನಿಗೆ. ಆರು ತೆರೆಯ ನೋಡಂಬಿಗ, ಅದು ಮೀರಿ ಬರುತ್ತಲಿದೆ ಅಂಬಿಗ, ಯಾರಿಂದ ಲಾಗದು ಅಂಬಿಗ, ನಿವಾರಿಸು ದಾಟಿಸು ಅಂಬಿಗ. ಆಜಿ ತೆರೆ ಪಂಡ ಕಾಮ, ಕ್ರೋಧ, ಲೋಭ, ಲೋಹ, ಮದ, ಮತ್ಸರ ಒಂದೆರ್ದು ಮಾತ ನನ್ನ ದೂರ ಮನ್ಪು. ಒಂದೆರ್ದು ಮಾತ ದೂರ ಎಂಚ ಮನ್ಪುಣ? ಹೆಣ್ಣು ಹೊಣ್ಣು ಮಣ್ಣಿನ ಆಸೆಗೆ ಬಿದ್ದು ಪುಣ್ಯವೆಂಬ ತಿಳಿಯದೆ ಇದ್ದು ಅನ್ಯಾಯವಾಯಿತಲ್ಲೋ ಇದಕ್ಕೇನು ಮದ್ದು, ನಿನ್ನವೇ ಧ್ಯಾನವೇ ಹೃದಯದಲು ಇದ್ದು. ನಮ್ಮ ಏಪ ದೇವೇರ್ನ ಧ್ಯಾನ ಮನ್ಪ, ದೇವೇರ್ನ ಸ್ಥಿತಿಗಾನ ಏಪ ಮನ್ಪ, ಅಥವಾ ದೇವೇರ್ನ ಭಜನೆ ಏಪ ಮನ್ಪ, ಅಪಗ ನಮಕ್ ಒಯ್ ಒಂಜಿ ಕೆಟ್ಟ ಯೋಚನೆ ಪೋಪುಜಿಗೆ. ಸೊ ಅಂಚ ಇಪ್ಪುನಾಗ ನಮ್ಮ ಭಜನೆ ಮನ್ಪುಗ, ಭಜನೆದ ಮುಖಾಂತರ ನಮ್ಮ ಸಂಸ್ಕೃತಿಯಾದಿಪ್ಪು, ನಮ್ಮ ಸಂಸ್ಕಾರನ ಒರಿಪಾಗ ಅನ್ಪನೊಂದು ಬಲೆ ಪೈ. ಯಾನಿತ್ತೆ ಈ ಒಂಜಿ 42ನೇ ವರ್ಷದ ಆಪುನಂಚಿತ್ತಿನ ಭಜನಾ ಕಮ್ಮಟೋತ್ಸವಗೆ ಯಾನ್ ಬತ್ತದೆ. ಇತ್ತೆ ಗಂಟೆ ಸುಮಾರು 7 ಗಂಟೆ ಆತನ ತೂಲೆ. ಅಗಲು ಸುಮಾರು ಒಂಜಿ 5-6 ದಿನದಿಂಚಿ ಒಂಜಾತ್ ಪೇಚಾಡೊಂದುಲ್ಲೆರ್ ಈ ಸೋಕುದ ಒಂಜಿ ಕಾರ್ಯಕ್ರಮ ಮನ್ಪೊಡು ಪಂಡುದು. ಯಾನ್ ಬೊಲ್ಪುಗು ಜಸ್ಟ್ ಬತ್ತಿನಾತೆ. ಬನ್ನಗ ಭಜನೆ ಸ್ಟಾರ್ಟ್ ಆದಿತ್ತುಂಡು.
ನಿಜವಾದ ಭಜನೆ ಆಜಿ ಅರೆಕ್ ಸ್ಟಾರ್ಟ್ ಆತುಂಡು. ಯಾನ್ ಬನ್ನಗ 7 ಗಂಟೆ ಆತುಂಡು, ಅರ್ಧ ಗಂಟೆ ಚೂರು ಲೇಟ್ ಆಂಡ್. ಏನ್ ಬನ್ನಗ ಜೈ ಶ್ರೀರಾಮ್ ಭಜನಾ ತಂಡ ಬಂದಾರು ಮುಗುಲೆರ್ದ್ ಭಜನಾ ಸೇವೆ ನಡತೊಂದಿತ್ತುಂಡು. ಒಂಜಾತ್ ನಮ್ಮ ಊರುದ ಅಂಚನೆ ಪರ ಊರುದ ಭಕ್ತೆರ್ ಆ ಒಂಜಿ ಸಮಯಗ್ ಬತ್ತಿತ್ತೆರ್. ಅಲ್ಪ ಒಂಜಿ ಎಂಚಿನ ಮಾತ ಕೆಲಸ ಉಂಡು, ಆ ಕೆಲಸಡ್ ನಿರತರಾದಿತ್ತೆರ್.
ಮೇಲೆ ನಿನ್ನ ನಾಮವು ನಿಲ್ಲಲಿ ಶ್ರೀ ಪುರಂದರ ವಿಠಲ. ಎನ್ನ ನಾಲಿಗೆಯ ಮೇಲೆ ನಿನ್ನ ನಾಮವು ನಿಲ್ಲಲಿ ಶ್ರೀ ಪುರಂದರ ವಿಠಲ ವಿಠಲ. ವಾಮದೇವ ವಿರಂಚಿತನಯ ಉಮಾ ಮನೋಹರ.
ಬತ್ತಿನಂಚಿತ್ತಿನ ಮಾತ ಭಜನೆ ತಂಡಗಾದಿಪ್ಪು ಅತ್ತಂಡ ಬತ್ತಿನಂಚಿತ್ತಿನ ಮಾತ ಊರುದ ಪರ ಊರುದ ಭಕ್ತರಿಗೆ ಬೊಲ್ಪುಗು ಚಾ ತಿಂಡಿದ ವ್ಯವಸ್ಥೆ ಇತ್ತುಂಡು.
ಬಾರೋ ಶೇಷಾಚಲ ವಾಸನೆ ಬಾರೋ, ಮಂದಾರಗಿರಿಯ ನೆತ್ತಿದ ಆನಂದ ಮೂರ್ತಿ ಬಾರೋ, ಮಂದಾರಗಿರಿಯ ನೆತ್ತಿದ ಆನಂದ ಮೂರ್ತಿ ಬಾರೋ, ನಂದನ ಕಂದ ಗೋವಿಂದ ಮುಕುಂದ, ನಂದನ ಕಂದ ಗೋವಿಂದ ಮುಕುಂದ.
ಸುಮಾರು 10 12 ಭಜನಾ ತಂಡಲು ಈ ಒಂಜಿ ಭಜನಾ ಕಮ್ಮಟೋತ್ಸವಡ್ ಭಾಗಿಯಾದಿತ್ತ. ಅಂಚನೆ ಒಂಜಾತ್ ರಾತ್ರೆ ಕುಣಿತ ಭಜನೆ ಇತ್ತುಂಡು. ಅಂಚನೆ ಪರಮಾತ್ಮ ಪಂಜುರ್ಲಿ ಪನ್ಪುನಂಚಿತ್ತಿನ ಬಾರಿ ಪೊರ್ಲುದ ತುಳು ನಾಟಕನ ಗೊಬ್ಬು ತೋಜಾವರಿತ್ತೆರ್ ಕುಡ್ಲದಾಗ್ಲು. ಅಂಚದಾರ ಒಂಜಾತ್ ಬೇಲೆ ಪೂರ ಆವೊಂದಿತ್ತಿನ ತೋರಣ ಕಟ್ಟುನ ಬೇಲೆ ಇಡ್ಲ ಯಾನ್ ಒಂತೆ ಆ ಪಾಲನ್ನು ಪಡೆಯೆ. ಅಂಚ ಎಂಕನೊಟ್ಟುಗು ಮೋಕ್ಷಿತಿತ್ತೆ. ಇತ್ತೆ ನಿಕುಲು ಮುಲ್ಪ ದಾದ ತೂವೊಂದುಲ್ಲರ್? ರಾತ್ರೆ ಧರ್ಮನೇ ಅಧರ್ಮ ಆಯಿನಂಚಿತ್ತಿನ ಪೊರ್ತು, ಧರ್ಮ ಪೋಪುನಂಚಿತ್ತಿನ ಪೊರ್ತು, ಈಶ್ವರನ ಶಾಪ, ಪಾರ್ವತಿನ ಪಾಲನೆ, ನಾರಾಯಣ ದೇವರನ ಅಪ್ಪಣೆ ಪಡತೊಂದು ಭೂಮಂಡಲಗೆ ಜತ್ತಿನಂಚಿತ್ತಿನ ಶಕ್ತಿ ಕಲ್ಜಿಗದ ಮಾಯಿಕಾರೆ ಪಂಜುರ್ಲಿ. ಕಾಡಗ್ ಪೊಗ್ಗಿಯೆಂಡ ಮೃಗ, ನಾಡಗ್ ಪೊಗ್ಗಿಯೆಂಡ ದೈವ. ತುಳುನಾಡದ ಸಂಸ್ಕಾರ ಸಂಸ್ಕೃತಿ ದಾದಂದ್ ಪಂದ್ ಇಡೀ ಲೋಕಗು ಪಾರೊಂದು ಬರ್ಪುನಂಚಿತ್ತಿನ ಏಕೈಕ ನಾಡು ಒವ್ವುಂದು ಕೇಂಡ ಅವು ನಮ್ಮ ತುಳುನಾಡಿಗೆ. ಅಂಚಿತ್ತಿನ ತುಳುನಾಡು ರಾಜ್ಯ ಪ್ರಶಸ್ತಿನಿ ಪಡೆಯೊಂದು ಬತ್ತಿನಂಚಿತ್ತಿನ ಕಲಾ ಕುಂಬಕುಲಾಯಿ ಅರ್ಪಣೆ ಮನ್ಪುನಂಚಿತ್ತಿನ ಅರದಲ ಅಣಿದಾಂತಿನ ಪಾರ್ದನ ಆಧಾರಿತ ತುಳು ನಾಟಕ ಪರಮಾತ್ಮ ಪಂಜುರ್ಲಿ.
ಹಿರಣ್ಯಾಕ್ಷ ಎಂಚಿ ಪಾತೆರು ಅಂದ ಈ ಪಾತೆರಗು ಏಪೊಲ.
ಸಂದಾಯಿತನೇ ಇಜ್ಜಿ ದಾಯ.
ದೇವೆರ್ನ ಮಹಾಪೂಜೆ ಆಯಿ ಬೊಕ್ಕ ಬತ್ತಿನಂಚಿತ್ತಿನ ಮಾತ ಭಕ್ತೆರೆಗ್ ಪ್ರಸಾದ ವಿತರಣೆ ಇತ್ತುಂಡು. ಅಂಚನೆ ಅನ್ನ ಸಂತರ್ಪಣೆ ಇತ್ತುಂಡು. ಇತ್ತೆ ನಿಕುಲು ತೂವೊಂದುಲ್ಲರ್ ಆ ನಾಟಕಗ್ ರೆಡಿ ಆಪುನಂಚಿತ್ತಿನ ಸ್ಟೇಜ್. ಅಂಚಿ ಭಾಗಡ್ ರಾತ್ರೆ ಸುಮಾರು 13 ತಂಡಲೆಡ್ದ್ ಕುಣಿತ ಭಜನೆ ಇತ್ತುಂಡು. ಆ ಕುಣಿತ ಭಜನೆಗ್ ರೆಡಿ ಆವೊಂದಿಪ್ಪುನಂಚಿತ್ತಿನ ಕಲಾ. ಅವೆರ್ದ್ ಬೊಕ್ಕ ಮಹಾಪೂಜೆ ಇತ್ತಿನ ಕಡೆ ಪನ್ನಂಚನೆ ಮಹಾಪೂಜೆ ಆಯಿ ಬೊಕ್ಕ ಮಾತೆರೆಗ್ಲ ಅನ್ನ ಸಂತರ್ಪಣೆ ಇತ್ತುಂಡು. ಮಹಾಪೂಜೆ ಬಲೆ ತೂಕ. ಅವೆರ್ದ್ ಬೊಕ್ಕ ವನಸ್ ಇತ್ತುಂಡು. ವನಸುದ ವಿಡಿಯೋ ಮನ್ಪರೆ ಅಂಚಿ ಪೋನಗ ಲೇಟ್ ಆತುಂಡು. ಪೋನಗ ಮಾತೆರ್ಲ ವನಸ್ ಆದಿತ್ತುಂಡು. ಇತ್ತೆ ಬಯ್ಯ ಆತುಂಡು. ಬಯ್ಯ ಆದ್ ಕೆಲವೇ ಪೊರ್ತುಡು ಕುಣಿತ ಭಜನೆ ಸ್ಟಾರ್ಟ್ ಆಪುಂಡು. ಅವೆರ್ದ್ ಬೊಕ್ಕ ನಾಟಕ ಸ್ಟಾರ್ಟ್ ಆಪುಂಡು. ಕುಣಿತ ಭಜನೆಗ್ ಬಾರಿ ಶೋಕುದ ಕಲಾ ಪೂರ ರೆಡಿ ಆತುಂಡು. ಆ ಒಂಜಿ ಕಲಾ ಆದಿಪ್ಪು ಅದನ್ನ ಕುಣಿತ ಭಜನೆ ಎಂಚ ಇತ್ತುಂಡು. ಅವೆತೊಟ್ಟುಗು ರಾಜ್ಯ ಮಟ್ಟಡ್, ರಾಷ್ಟ್ರ ಮಟ್ಟಡ್ ಭಾಗವಹಿಸಿನಂಚಿತ್ತಿನ ಬ್ರಹ್ಮಶ್ರೀ ಕುಣಿತ ಭಜನಾ ಮಂಡಳಿ ಬಲಿಂಜ ಮುಗುಲೆಡ್ದ್ ಕುಣಿತ ಭಜನೆ ಇತ್ತುಂಡು. ತೂಕ ಬಲೆ. ವಿದ್ಯುತ್ ಅಲಂಕಾರಡ್ ಬಾರಿ ಶೋಕುದ ಕುಣಿತ ಭಜನೆದ ಕಮ್ಮಟೋತ್ಸವದ ಕಲಾ ಬಾರಿ ಶೋಕು ರೆಡಿ ಆತುಂಡು. ಕೆಲವೇ ಪೊರ್ತುಡು ಕುಣಿತ ಭಜನೆ ಸ್ಟಾರ್ಟ್ ಆಪುಂಡು. ಅವೆರ್ದ್ ದುಂಬು ಸಭಾ ಕಾರ್ಯಕ್ರಮ ಇತ್ತುಂಡು. ಸಭಾ ಕಾರ್ಯಕ್ರಮಡ್ ಇತ್ತಿನಂಚಿತ್ತಿನ ಬಿನ್ನೆರೆನ್ ಲೇಸ್ದ ಚಾವಡಿಗ್ಲೆತ್ ಎದುಕೊನೊರ ಇತ್ತುಂಡು. ಅವೆರ್ದ್ ಬೊಕ್ಕ ಭಜನಾ ಕಮ್ಮಟೋತ್ಸವ ಪ್ರಾರಂಭ.
ಭಜನೆ ಪೂರ ಆಯಿ ಬೊಕ್ಕ ದೇವೆರೆಗ್ ಮಹಾಪೂಜೆ ಅಂಚನೆ ರಂಗಪೂಜೆ ಇತ್ತುಂಡು. ಆ ರಂಗಪೂಜೆ ಆಯಿ ಬೊಕ್ಕ ಮಾತ ಬತ್ತಿನಂಚಿನ ಊರುದ ಪರ ಊರುದ ಭಕ್ತರೆಗ್ ತೀರ್ಥ ಪ್ರಸಾದ ಅಂಚನೆ ಅನ್ನ ಪ್ರಸಾದ ಆಯಿ ಬೊಕ್ಕ ಮಾತೆರ್ಲ ಕಾತುಕುಲ್ಲಂಚಿನ ಪರಮಾತ್ಮೆ ಪಂಜುರ್ಲಿ ಪನ್ಪುನಂಚಿನ ಬಾರಿ ಪೊರ್ಲುದ ತುಳು ನಾಟಕನ್ ಗೊಬ್ಬು ತೋಜಾವರೆತ್ತೆರ್. ಈ ಒಂಜಿ ಪೊರ್ಲುದ ನಾಟಕಗ್ ಊರುದ ಅಂಚನೆ ಪರ ಊರುದ ಮಾತೆರ್ಲ ಸಾಕ್ಷಿಯಾದಿತ್ತೆರ್ ಪನೊಂದು ಈ ವಿಡಿಯೋ ಎಂಡ್ ಮಂತೊಂದುಲ್ಲೆ.